ಅಲ್ಲ, ಸೂರ್ಯ ಮುಳುಗೋ ಹೊತ್ತಾಯ್ತು, ಈ ವೈಕ್ಳು ಎಲ್ಲೋದ್ವು ಅಂತ ಕಾಣೋಣ. ಈಟೊತ್ತು ಗಂಟವ ಬರ್ಲಿಲ್ವಲ್ಲ ಇವರು? ಅಲ್ಕಣ್ಗೌಡ್ರೆ, ಅಯ್ಯೋ, ನೀವು ಕೋಳಿ ತಗೊಬತ್ತಾರೆ, ಕೋಳಿ ತಗೊಬತ್ತಾರೆ ಅಂತ ಹೇಳಿ ಏಸೊತ್ತಾಯ್ತು, ಇನ್ನುವೆ ಕೋಳಿನೂ ಇಲ್ಲ, ಯಾವ ಮನ್ಸರೂ ಇಲ್ಲ. ಅದು ಯಾರನ್ನು ಕಳ್ಸಿದ್ದೀರಿ ಕೋಳಿ ತಗೊಬರಕ್ಕೆ? ಅಯ್ಯೋ, ಈ ರಂಗಜ್ನುವೇ ಸೀನಪ್ಪನುವೇ ಕಳ್ಸಿದ್ದೀನಿ. ಅವ್ರ ಮನೇಲಿ ನಾಟಿ ಕೋಳಿ ಇಟ್ಕೊಬತ್ತೀನಿ ಅಂತ ಹೋದಪ್ಪ ರಂಗಜ್ಜ. ಅದೇನು ಈಟೊತ್ತು ಗಂಟೆ ಏನು ಕೋಳಿನೇ ಹಿಡಿತಾವ್ರೋ, ಏನು ಸಾಂಬಾರು ಮಾಡ್ಕೊಂಡು ಅಲ್ಲೇ ಉಣ್ಕೊಂಡು ಕೂತ್ಕೊಬಿಟ್ರೋ ಏನೋ ಗೊತ್ತಾಗ್ಲಿಲ್ಲ ನನಗೆ. ಅವರೇ ಇಬ್ಬರು ಬೆಳಿಗ್ಗೆನೇ ಬಂದು, ಯಾಕೆ ಗೌಡ್ರೆ ಹುಷಾರಿಲ್ವಾ ಅಂದರು. ಇಲ್ಲ ಕಣಪ್ಪ, ಒಂಚೂರು ಶೀತ ಹಂಗೆ ಕೆಮ್ಮ ಹಂಗೆ ಆಗೈತೆ ಅಂತ ಅಂದೆ. ಅದಕ್ಕೆ ನಾಟಿ ಕೋಳಿ ಸಾಂಬಾರು ಕುಡಿಬೇಕನ್ ಗೌಡ್ರೆ, ಸರಿ ಹೋಯ್ತದೆ ಅಂತ ಅಂದರು. ಹ್ಞೂ, ಮಾಡ್ಸಿದ್ರಾಯ್ತು ಬಿಡ್ರಪ್ಪ ಅಂದರೆ, ಏ ಇವತ್ತೇ ಮಾಡಿಸ್ರಿ ಗೌಡ್ರೆ, ನಮ್ಮ ಮನೆಗೆ ಹೋಗಿ ತಗೊಬತ್ತೀನಿ ಅಂತ ರಂಗಜ್ಜಿ ಹೇಳ್ದ. ಅದಕ್ಕೆ ಇನ್ನೇನು ರಂಗಜ್ಜಿಂಗೆ ಹೇಳ್ತಾವನಲ್ಲ ಆತಗಿ ಮಾಡಿಸ್ಬಿಡುಮ ಅಂತವ ನಿನ್ನು ಕರೆದ್ರೆ, ನೋಡಿ ಇವರು, ಇನ್ನೂ ಕೋಳಿನೂ ಇಲ್ಲ, ಇವರಿಬ್ರು ಪತ್ತೆನೂ ಇಲ್ಲಪ್ಪ. ಅಯ್ಯೋ ಗೌಡ್ರೆ, ನೀವು ಆ ಸೀನಪ್ಪನೂ ರಂಗಜ್ಜನ ನೆಚ್ಕೊಂಡು ಆ ಕೋಳಿ ಮಾಡು ಬಾರ್ಲಾ ಅಂತವ ನನ್ ಕರೆದ್ರ? ಈ ಸೀನಪ್ಪ ಕುಡಿಯಕ್ಕೆ ಹೋದ್ರೆ ಅವನು ಪ್ರಪಂಚವೇ ಗೊತ್ತಿರೋಕ್ಕಿಲ್ಲ, ಎಲ್ಲೋಯ್ತೀನಿ ಎಲ್ಲಿ ಬರ್ತೀನಿ ಅಂತ. ಇನ್ನು ನಿಮಗೆ ಕೋಳಿ ತಂದು ಕೊಟ್ಟನ ಅವನು? ಅವ್ನು ತಂದು ಕೊಟ್ಟಂಗೆಯ ನಾನು ಮಾಡ್ದಂಗೆಯ ಬುಡಿ. ಏ ಇಲ್ಲ ಇಲ್ಲ ಕಣ್ಲಲ್ಲಿ, ಹಂಗೆಲ್ಲ ಅನ್ಬೇಡ ಪಾಪ ಸೀನಪ್ಪನ. ಅವನೊಂದಿಟ್ಟು ಕುಡಿತಾನೆ ಅನ್ನೋದು ಬಿಟ್ರೆ ಅಂಥ ಕೆಲಸ ಎಲ್ಲ ಮಾಡೋಕ್ಕಿಲ್ಲ ಅವನು. ಯಾವಾಗಲೂ ಏನಾದರೂ ಹೇಳಿದ್ರೆ ಆ ಕೆಲಸ ಮಾಡೇ ತೀರೋದವನು. ಹಂಗೇನೆ ಏನು ಅನ್ಕೋಬೇಡ, ಸುಮ್ಮನಿರು. ತತ್ತನ ಸೀನಪ್ಪ, ಮಾಡೋಣಂತೆ, ಬಿರ್ಬಿರ್ನೆ ಮಾಡ್ಬಿಡು. ಊಟ ಮಾಡ್ಕೊಂಡು ಹೋಗೋಣ ಅತ್ತಗೆ ಮನೆ ಕಡೆಗೆ. ನಾನೇನೋ ಬಿರ್ಬಿರ್ನೆ ಮಾಡ್ತೀನಿ ಕಣ್ಗೌಡ್ರೆ, ತಗೊಬಂದು ಕೊಡೋರ್ ಬೇಕಲ್ಲ. ಈಗ ಒಂದು ಕೆಲಸ ಮಾಡ್ತೀನಿ, ಕುತ್ಕೊಂಡು ಎಲ್ಲನೂ ಹೆಚ್ಕೊತೀನಿ ತೆಗಿ. ಅವ್ರು ಬಂದಿದ ತಕ್ಷಣ ಅತ್ತಾಗ ಒಗ್ಗರಣೆ ಹಾಕಕ್ಕೆ ಆಯ್ತದೆ. ಒಂದಿಟ್ಟು ಸಾಂಬಾರು, ಒಂದಿಟ್ಟು ಮುದ್ದೆ, ಒಂದಿಟ್ಟು ಕಾಳು ಮಾಡ್ತೀನಿ. ಅದೇ ಕೋಳಿ ಲಿವರು ಗಿವರು ಏನಾದರೂ ಇದ್ದರೆ, ಬೋಟಿ ಕಲೀಜೆಲ್ಲವಿದ್ದರೆ ಒಂದಿಟ್ಟು ಕಾಳು ಮಾಡ್ತೀನಿ. ಏನು ಇಲ್ಲ ಅಂತಂದರೆ ತೆಗಿ ಸಾಂಬಾರಿಗೆ ಹಾಕ್ಬಿಡ್ತೀನಿ ಅತ್ತಗಿ, ಅಲ್ವೇ? ಹ್ಞೂ ಕಣ್ಲ ರಾಮ, ಹಂಗೆ ಮಾಡು. ಏ ರಾಮ, ನೀನು ಕಾಳು ಮಾಡ್ತೀನಿ ಅಂದಿದ್ದಿದ್ರೆ ನಾನು ಅವರೆಕಾಯಿನೋ ಇಲ್ಲ ತೊಗರಿಕಾಯಿನೋ ತತ್ತಿರ್ಲಿಲ್ವೇನ್ಲ? ಇಲ್ಲೇ ಅಪ್ಪ ಕೂತೋಟದಿಂದವಾದರೂ ಇಸ್ಕೊಬತ್ತಾ ಇದ್ದೆ ಯಾವ್ದಾದ್ರು ಒಂದು ಕಾಯಿನ. ನೀನು ಏನು ಹೇಳಲೇ ಇಲ್ವಲ್ಲ. ನೀನು ಹಿಂಗೆ ಕಾಳು ಮಾಡ್ತೀನಿ ಕಣ್ಗೌಡ್ರೆ ಅಂದಿದ್ದಿದ್ರೆ ಅವರೆಕಾಯೋ ತೊಗರಿಕಾಯಿ ಇಸ್ಕೊ ಬರುವೆ. ಇಲ್ಲೇ ಸೂಲ್ದತ್ತಾಗಿ ಹಾಕಿ ಮಾಡ್ಬಿಡ್ಬೋದಿತ್ತು. ಚಂದಾಗಿರ್ತದ ಕಣ್ಲಾ ಅವರೆಕಾಯಿ. ಕೋಳಿ ಜೊತೆಗೆ ಅವರೆಕಾಯಿ ಹಾಕ್ಬಿಟ್ಟು ಮಾಡ್ಬಿಟ್ರೆ ಒಂದಿಟ್ಟು ಬೋ ಚಂದಾಗಿರ್ತದೆ. ಹ್ಞೂ ಕಣ್ಗೌಡ್ರೆ, ಅದು ಬೇರೆ ನಾಟಿ ಕೋಳಿ ಅಲ್ವೇ, ಚಂದಾಗಿರ್ತದೆ. ನೋಡೋಣ ಇರ್ರಿ, ಇಲ್ಲಿ ಪಕ್ಕದ ತೋಟದಲ್ಲಿ ಅದೇನಾದ್ರು ಕುಯ್ಗೀತವ್ರೆ ಏನು, ಅವರೆಕಾಯಿ ಕುಯ್ತಾ ಇದ್ರೆ ನೋಡ್ತೀನಿ. ಸಿಕ್ಕದು ತಗೊಬಂದು ಒಂದು ನಾಲ್ಕು ಕಾಳು ಹಾಕ್ತೀನಿ, ಚೆನ್ನಾಗಿರ್ತದೆ ತಿನ್ನಕ್ಕೆ. ಅಯ್ಯೋ ಗೌಡ್ರೆ, ಎಲ್ಲ ಮಾಡೋಕ್ಕೆ ಮೊದಲು ಕೋಳಿ ಬರ್ಬೇಕಿರ್ರಿ. ಕೋಳಿ ಬರಲಿ ಮೊದಲು, ಸೀನಪ್ಪ ಬರಲಿ. ಏ ಸುಮ್ಕಿರ್ಲ ನೀನು, ಸೀನಪ್ಪ ನಂಗೆಲ್ಲವಾ ಅನುಮಾನ ಪಡ್ಬೇಡ, ಬತ್ತನ್ ಸುಮ್ಕಿರು. ರಂಗಜ್ಜನ ಜೊತೆಗೆ ಹೋಗೋನಲ್ಲ, ಇಬ್ರುವೇ ಜೊತೆಗೆ ಹೋಗೋರೆ ಬತ್ತಾರೆ. ಅಯ್ಯೋ ಗೌಡ್ರೆ, ಇವರಿಬ್ರುವೇ ಏನು ಕೋಳಿನೇ ತರಕ್ ಹೋದ್ರು, ಇಲ್ಲ ಹಂಗೆ ಬಾರ್ ಕಡೆಗೆ ಹೋದ್ರು, ಒಂದು ಗೊತ್ತಿಲ್ವಲ್ಲ ಗೌಡ್ರೆ, ಏನು ಮಾಡೋದು? ಎಲ್ಲೋಗೋರು ಈ ಏನು ಕತಿನೋ, ಕೋಳಿ ಇಟ್ಕೊಂಡು ಹಂಗೆ ಮಾರ್ಗಿರ್ಕೊಂಡು ಅತ್ತಾಗ ಎಣ್ಣಿಗೆ ದುಡ್ಡಿಲ್ಲ ಅಂತ ಇಬ್ರು ಎಣ್ಗಿಣ್ಣೆ ಕುಡ್ಕೊ ಬರಕ್ ಹೋದ್ರು ಏನೋ. ಏ ಇನ್ ಕಡ್ಲ ರಾಮ, ಸೀನಪ್ಪ ಹಂಗೆಲ್ಲ ಮಾಡಕ್ಕಿಲ್ಲ, ಸುಮ್ಕಿರು. ಅದು ಯಾಕೆ ಹಂಗೆ ಹೇಳ್ತಾ ಇದ್ದಿ ಸೀನಪ್ಪಂಗೆ? ಬತ್ತನ್ ಸುಮ್ಕಿರು.
ಹ್ಞೂ, ಸರಿ ಬಿಡಿ ಗೌಡ್ರೆ, ನೀವಿಷ್ಟು ಹೇಳ್ತಿದ್ದೀರ ಅಂದರೆ ಬತ್ತಾನೆ. ಹಾಂ, ನಾನು ಎಲ್ಲನೂ ಸಿದ್ಧ ಮಾಡ್ಕೊತೀನಿ. ಹಾಂ, ಅಯ್ಯೋ ಗೌಡ್ರೆ, ಅಲ್ಲಿ ನೋಡಿ, ಅಲ್ಲಿ ಯಾರೋ ಇಬ್ರು ಬರೋಂಗೆ ಕಾಣ್ತಾವ್ರೆ, ಅವರೇ ಇಬ್ರೇನವ. ಹಲೋ, ಎಕ್ಸ್ಕ್ಯೂಸ್ ಮೀ ಗೌಡ್ರೆ ಆ್ಯಂಡ್ ರಾಮ್ ಸರ್, ಹೆಂಗಿದ್ದೀರಾ? ವಾ, ಬಂದೇನ್ಲ ಸೀನಾ? ಹಾಂ, ಈಟೊತ್ತು ಗಂಟ ನೋಡಿಲ್ಲಿ. ಹಾಂ, ನೀವು ಏನೋ ರಾಮ್ ಸರ್ ಅಂತ ಏನೋ ಹೇಳ್ತಿದ್ದಲ್ಲ, ಅವನು ಅನುಮಾನ ಪಡ್ತಾ ಇದ್ದ, ನೀನು ಬಂದು ಏನು ಆ ಕಡೆಗೆ ಬಾರ್ಗೀರ್ ಕಡೆಗೆ ಹೊಂಟೋದು ಏನು ಕತೆ ಅಂತವ. ಸದ್ಯ ಬಂದಲ್ಲ ನೀನು. Why Ramanna, why? Why are you not believing me, Ramanna? ನಾನು ಒಂದು ಸ್ವಲ್ಪ ಕುಡಿತೀನಿ ರಾಮಣ್ಣ, ನಿಜ. ಹಂಗಂತವ ಗೌಡ್ರು ಹೇಳಿದ ಮಾತನ್ನ ಯಾವತ್ತೂ ತೆಗ್ದಾಕಕ್ಕಿಲ್ಲ ರಾಮಣ್ಣ. ಅದ್ರಲ್ಲೂ ನಾನು ಮತ್ತು ರಂಗಜ್ಜ ಇಬ್ರೂ ಸೇರ್ಕೊಂಡು ಗೌಡ್ರಿಗೆ ಹೇಳ್ಬಿಟ್ಟು ಹೋಗಿವಿ. ಇವತ್ತು ಕೋಳಿ ತಂದೇ ತತ್ತೀವಿ, ನಾವಿವತ್ತು ಸಾಂಬಾರು ಮಾಡ್ಕೊಂಡು ತಿನ್ನಲೇಬೇಕು, ಮುದ್ದೆನೂ ಸಾಂಬಾರನ್ನ ತಿನ್ನಲೇಬೇಕು ಅಂತ ಹೇಳ್ಬಿಟ್ಟು ಹೋಗಿವಿ. ಅಂಥದ್ರಾಗೆ ನೀನು ರಾಮಣ್ಣ, why are you doubting on me, Ramanna? This is not at all right, Ramanna. ಏ ಸೀನಪ್ಪ, ಹಂಗನ್ಲಿಲ್ಲ ಕಣಪ್ಪ ನಾನು. ಯಾವಾಗ್ಲೂ ನೀನು ಬಾರ್ಗೀರ್ ಕಡೆಗೆ ಹೋದ್ರೆ ಮತ್ತೆ ತಿರುಗಿ ನೋಡೋಕೆ ಇಲ್ವಲ್ಲ, ಹಂಗೆ ಮರ್ತ್ಗಿರ್ತ್ಬಿಟ್ಟಿದ್ಯಾ ಏನೋ ಅಂತವ ಹೇಳ್ತಾ ಇದ್ದೆ ಅಷ್ಟೇ. ಸುಮ್ಕೆ ತಮಾಷೆ ಮಾಡ್ತವ್ರೆ. ಗೌಡ್ರು ಸುಮ್ಕೆ ತಮಾಷೆ ಮಾಡ್ತವ್ರೆ, ಸುಮ್ನಿರು. ಓಕೆ ರಮಣ, ಓನ್ಲಿ ಒನ್ಸ್ ನಾನು ನಿನ್ನ ಕ್ಷಮಿಸ್ತಾ ಇದ್ದೀನಿ. ಇನ್ನೊಂದು ಸರಿ ಡೌಟ್ ಗಿೌಟು ಪಟ್ರೆ ರಮಣ, ನಾನಂತುವೇ ನೋಡು ನಿನ್ನ ಇನ್ನ ಲೈಫಲ್ಲಿ ಮಾತಾಡ್ಸಕ್ಕಿಲ್ಲ ರಮಣ. ಇದೇ ಕೊನೆ ಹೇಳ್ತಾ ಇದೀನಿ, ತಿಳ್ಕೊಬಿಡು ರಮಣ. ತೋ ಆಯ್ತು ಬಿಡಪ್ಪ, ಸುಮ್ ತಮಾಷೆಗೆ ಹೇಳ್ದೆ. ಅದಕ್ಕೆ ಆ ಗೌಡ್ರು ಬೇರೆ ಹೇಳ್ತಾವ್ರ ಅಷ್ಟೇ. ಏನು ಹಂಗೇನು ಬೈದ್ಗಿದ್ದಿಲ್ಲ ನನ್ನ ಕಡಂತೆ. ಹಂಗೆಲ್ಲ ಬೈದೆನಾ ನಾನು? ರಂಗಜ್ಜಂಗೂ ನಿಂಗೆ ಬೈತೀನ ಯಾವತ್ತಾದ್ರೂ? ಸುಮ್ಕಿರು. ಏ, ಇಲ್ಲ ಕಣ್ ಸೀನಪ್ಪ, ಏನು ಬೈದಿಲ್ಲ. ಸುಮ್ಕಂಗೆ ತಮಾಷೆಗೆ ಒಂದಿಟ್ಟು ಹೇಳ್ತಿದ್ದ, ಅದಕ್ಕೆ ರೇಗಿಸ್ತಿದ್ದೆ ನಾನು ಅಷ್ಟೇ. ನೀನೇನು ಮನ್ಸಿಗೆ ಹಚ್ಕೊಬೇಡ, ಸುಮ್ನಿರು. ಹಾಂ, ಕೊಡಲ್ಲಿ ಕೋಳಿಯಾ, ಬಿರ್ಬಿರ್ನೆ ಅಡುಗೆ ಮಾಡ್ಲಿ ಅತ್ತಗೆ ರಾಮಣ್ಣ. ಏ, ಕೊಡ್ರಪ್ಪ ಇಲ್ಲಿ. ಕೋಳಿ ಪೀಸ್ ಕೊಡ್ರಿ ಇಲ್ಲಿ. ತಲ್ಗಿಲ್ ಸುತ್ತಿ ಆಮೇಲೆ ಚಿಕನ್ ಎಲ್ಲವ ಕೆಳಗೆ ಹಾಕ್ಬಿಟ್ಟಿರ ಆಮೇಲೆ ಇಬ್ರುವೆ. ಕೊಡಿ ಕೊಡಿ ಇಲ್ಲಿ. ರಾಮ, ಮತ್ತೆ ಶುರು ಮಾಡ್ತಾ ಇದ್ದೀನಿ ನೋಡು. ಎಣ್ಣೆ ಹೊಡೆದಿಲ್ಲ ಅಂದ್ರೂ ಕೇಳಕ್ಕಿಲ್ವಲ್ಲ ನೀನು ನಮ್ಮ ಮಾತನ್ನ. ತಗೋ, ಆಯ್ತು ತಗೋ ಇಲ್ಲಿ. ಚಂದಾಗಿ ಮಾಡ್ಬೇಕು ನೋಡು, ಸಾಂಬಾರ್ನ ಚಂದಾಗಿ ಮಾಡಬೇಕು. ಒಂದು ರವಟು ಸ್ಟ್ರಾಂಗ್ ಆಗಿ ಮಾಡು. ನನಗೂ ಯಾಕೋ ಕೆಮ್ಮು, ಒಂಚೂರು ಶೀತ ಆಗೈತೆ. ಗೌಡ್ರು ಕೆಮ್ಮು, ಗಂಟ್ಲು ನೋವು, ಶೀತ ಅಂತೆಲ್ಲ ಹೇಳ್ತಾ ಇದ್ರು. ಅವ್ರನ್ನ ಆಸ್ಪತ್ರೆಗೆ ಹೋಗ್ಬೇಡಿ ಅಂತವ ತಡೆದು ನಾವು ಇಲ್ಲಿ ಸಾಂಬಾರ್ ಮಾಡಿಸ್ತಾ ಇದೀವಿ ಇವತ್ತು. ಕೋಳಿ ಸಾಂಬಾರ್, ನಾಟಿ ಕೋಳಿ ಸಾಂಬಾರು ಕುಡಿದ ತಕ್ಷಣವ ಎಲ್ಲ ಕಾಯಿಲೆನೂ ಹೊಂಟೋಗ್ಬಿಡ್ಬೇಕು, ಹಂಗೆ ಮಾಡಬೇಕು ಸಾಂಬಾರ್ನ. ಆಯ್ತೇನು? ಆಮೇಕೆ ಕೋಳಿನೂ ಬೋ ಚಂದಾಗಿತ್ತು ಕಣಪ್ಪ. ನಮ್ಮ ಮನೆದೊಂದು ಯಾಟೆನೂ, ಆಮೇಲೆ ಇವ್ರ ಮನೆದೊಂದು ಹುಂಜನೂ ತಂದಿದ್ದೀವಿ. ಸೀನಪ್ಪನ ಮನೆದೊಂದು ಹುಂಜ, ನಮ್ಮ ಮನೆದೊಂದು ಯಾಟೆ. ಅಯ್ಯೋ, ಅದನ್ನ ಹಿಡಿಯೋಷ್ಟ್ರಲ್ಲಿ ಕಣಪ್ಪ ಈಟೊಂದು ಟೈಮ್ ಆಗೋಗಿದ್ದು. ಅಯ್ಯೋ, ಅವು ಎಲ್ಲೆಲ್ಲೋ ಹೋಗಿರ್ತಾವ ಬೇರೆಯಾ. ಬೆಳಿಗ್ಗೆನೇ ಗುಬ್ರಾಕಕ್ಕೆ ಹೇಳಿದ್ರೆ ನಮ್ಮ ಮನೇಲಿ ಗುಬ್ರಾಕಿರಳು. ನಾನು ಬೇರೆ ಹೇಳ್ದಂಗೆ ಬಂದ್ಬಿಟ್ಟಿದ್ದೆ ಗುಬ್ರಾಕಕ್ಕೆ. ಈಗ ಹೋಗಿ ಹುಡ್ಕುರು ಎಲ್ಲಿ ಸಿಕ್ಕವು? ಹಂಗು ಹಿಂಗು ಕಾಳು ಗೀಳು ಎಲ್ಲ ಹಾಕಿ ಕರೆದು ಹೆಂಗೋ ಹಿಡ್ಕೊಟ್ಲು ನಮ್ಮ ಮನೇಳು. ಚಂದಾಗಿ ಮಾಡ್ಬೇಕು ಮಾತ್ರವ ಸಾಂಬಾರ್ನ. ಕೊಡಿಲಿ, ಏನಾರು ಹೆಚ್ಕೊಡೋದಿದ್ರೆ ಹೆಚ್ಕೊಡ್ತೀವಿ ನಾವಿಬ್ರುವೆ. ಚಂದಾಗಿ ಮಾಡು ಒಂದಿವ್ಸ ಸಾಂಬಾರ್ನ.
ಸರಿ ಕಣ್ ರಂಗಜ್ಜ, ನೋಡ್ತೀರಿ ಹಂಗೆ ಸಾಂಬಾರು ಮಾಡ್ತೀನಿ ಅಂತವ. ನೀನೇ ಕುಡ್ದು ಹೇಳ್ಬೇಕು, ಬೋ ಚಂದಾಗೈತೆ ಕಣ್ಲ ರಾಮ ಅಂತವ. ಹಂಗೆ ಮಾಡ್ತೀನಿ ಸಾಂಬಾರ್ನ. ಹಾಂ, ಕೊಡಿಲಿ, ಹೆಚ್ಚು ಗಿಚ್ಚದು ಏನು ಬೇಡ, ನಾನು ಹೆಚ್ಕೋತೀನಿ. ಎಲ್ಲ ಹೆಚ್ಕೊಂಡು ಇಟ್ಕೊಂಡಿವ್ನಿ, ಆಗ್ಲಿಯಾ? ಆಗ್ಲಿ ಹೇಳಿದ್ರು ಗೌಡ್ರು, ಏ ತಡ ಆಯ್ತದ ಏನೋ ಅವರಿಬ್ರು ಬರೋಕ್ಕೆ, ಅಷ್ಟೊತ್ತಿಗೆಲ್ಲ ಹೆಚ್ಕೊಳಪ್ಪ ಅಂತವ. ಹೆಚ್ಚೆಲ್ಲ ಇಟ್ಕೊಂಡಿವ್ನಿ. ಇನ್ನೇನು ಒಂದು ಪಾತ್ರೆ ಇಟ್ಟು ಒಗ್ಗರಣೆ ಹಾಕಿ, ಖಾರ ಎಲ್ಲ ಒಂದು ಈಟು ಆಡಿಸ್ಬಿಟ್ಟು ಖಾರ ಹಾಕಿದ್ರೆ ಆಯಿತು ಅಷ್ಟೇ, ಸಾಂಬಾರು ಬೇಗ ಆಗೋಯ್ತದೆ. ಹಾಂ, ಸರಿ ಸರಿ ಆಯಿತು. ಆಮೇಲೆ ಮುದ್ದೆನೂ ಮಾಡ್ಲಾ ರಮ? ಮುದ್ದೆ ಇಲ್ಲ ಅಂದರೆ ಅದೇನ್ಲ ಚಂದ? ಕೋಳಿ ಸಾಂಬಾರ್ ಜೊತೆಗೆ ಮುದ್ದೆ ಇದ್ರೇನೆ ಚಂದ. ಒಂದೊಂದು ಚಿಕ್ಕ ಚಿಕ್ಕದು ಕಟ್ಟು, ನಾವೇನು ದೊಡ್ಡ ದೊಡ್ಡದೆಲ್ಲ ತಿನ್ನಕ್ಕಿಲ್ಲ. ಮುದ್ದೆಯ ಮನೇಲಾದ್ರೆ ತಿಂತಿದ್ದೋ, ಇಲ್ಲೇನು ನಡೀತದೆ. ಒಂದು ಚಿಕ್ಕ ಚಿಕ್ಕ ಮುದ್ದೆನೂ ಒಂದು ಈಟ್ ಅನ್ನ ಮಾಡ್ಬಿಡು ಸಾಕು. ಅನ್ನ ತೀರ ಬೇಡ ತೀರ, ಮುದ್ದೆ ಮಾತ್ರ ಬೇಕು ಕಣಪ್ಪ. ಮುದ್ದಿಲ್ದಂಗೆ ಆಗಕ್ಕಿಲ್ಲ ನನ್ಗಂತೂ. ಆಮೇಲೆ ನನಗೆ ಕೋಳಿ ಸಾಂಬಾರು ತಿಂದಂಗೆ ಆಗಕ್ಕಿಲ್ಲ ಮುದ್ದಿಲ್ಲ ಅಂದ್ರವ. ಮುದ್ದು ಮಾಡ್ಬೇಕು ನೋಡು. ಹೌದು ಹೌದು, ನನಗೂ ರಮಣ, ನನಗೂ ಮುದ್ದೆ ಅಂತೂ ಬೇಕು ರಮಣ. ಈಗಲೇ ಹೇಳ್ತಾ ಇವ್ನಿ, ನಂಗೊಂದು ಮುದ್ದೆ ಪಾರ್ಸಲ್. ಸರಿ ಕಣ್ ಬಿಡ್ರಲ್ಲ, ಆಗಲೇ ಹೇಳಿವ್ನಿ ಅವನಿಗೆ ಮುದ್ದೆನೂ ಸಾಂಬಾರ್ನೂ ಮಾಡಪ್ಪ ಅಂತವ. ತೀರಾ ಅನ್ನ ಬೇಕಾದರೆ ಒಂದಿಷ್ಟು ಬಸ್ಕೊಳ್ಳೋಣ, ಇಲ್ಲಾಂದ್ರೆ ಏನು ಬೇಡ ಕಣಪ್ಪ, ಮುದ್ದೆ ಆದರೂ ಬೇಕು, ನನಗೂ ಬೇಕು, ರಂಗಜ್ಜಗೂ ಬೇಕು, ಎಲ್ಲ ತಿಂತೀವಿ ನಾವು ಅಂತವ ಹೇಳಿವ್ನಿ ರಂಗಜ್ಜ. ನಡೀರಿ, ಮಾಡ್ತಾನೆ ಮುದ್ದೆಯ. ವಾ, ಕೋಳಿ ಸಾರು ಕವರಲ್ಲಿಯ ಕೋಳಿ ಇದ್ರೆ ಸಾರು ಆಗೋಯ್ತದೆ ಚಂದಾಗಿಯ, ಅಲ್ವೇ? ಹಿಂಗೆ ನಾವೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಕೋಳಿ ಸಾರು ಚಂದಾಗ ಆಯ್ತದೆ, ಏನಂತೀರಾ? ಏ ಗೌಡ್ರೆ, ಮೊದಲು ಇವ್ರಿಬ್ರನ್ನು ಕರ್ಕೊಂಡು ಒಂದಿಷ್ಟು ತೋಟ ಗೀಟ ಕಡೆಗೆ ಆ ಕಡೆಗೆಲ್ಲರೂ ಹೋಗಿ ಬರ್ರಿ. ಪಕ್ಕದ ತೋಟಕ್ಕೋ ಎಲ್ಲರೂ ಏನು ನೋಡ್ಕೊ ಬರ್ರಿ ಒಂದು ದಿವಸ. ಇಲ್ಲಾಂದ್ರೆ ಇವರು ಅಡುಗೆ ಮಾಡಕ್ಕೆ ಬಿಡೋಕಿಲ್ಲ, ನನ್ನ ಮಾತಾಡ್ಕೊಂಡು ನಿಲ್ಸ್ಕೊತಾರೆ ಇಲ್ಲೆಯ. ಒಂದು ಅರ್ಧ ಗಂಟೆ ಅಲ್ಲಿ ಇಲ್ಲಿ ಒಂದಿಟ್ಟು ಓಡಾಡ್ಕೊ ಬನ್ನಿ. ಅಷ್ಟೊತ್ತಿಗೆ ನಾನು ಸಾರ್ನೂ ಮುದ್ದೆನೂ ಮಾಡಿ ಮಡಗಿರ್ತೀನಿ. ಬಿರ್ಬಿರ್ನೆ ಮಾಡ್ಬಿಡ್ತೀನಿ. ಒಂದು ಈಟ್ ಹಿಂಗೆ ಓಡಾಡ್ಕೊ ಬನ್ನಿ ಗೌಡ್ರೆ, ಇವ್ರಿಬ್ರನ್ನು ಕರ್ಕೊಂಡು ಹೋಗಿ. ಹ್ಞೂ ಕಣ್ರಲ್ಲ, ನಡೀರಲ್ಲ, ನಾವು ಇಲ್ಲೇ ಮಾತಾಡ್ಕೊಂಡು ನಿಂತಿದ್ರೆ ಇವನ್ ಪಾಪ ಯಾವಾಗ ತಾನೇ ಮಾಡೋದು? ಅವನು ಆಮೇಲೆ ನಮ್ಮ ಜೊತೆಲೇ ಮಾತಾಡ್ಕೊಂಡು ನಿಂತ್ಕೊಬಿಡ್ತಾನೆ. ನಡೀರಿ. ಹೋಗಿ ಒಂದಿಟ್ಟು ತೋಟ ಸುತ್ತಾಡ್ಕೊಂಡು ಬರೋಣ, ಅಷ್ಟೊತ್ತಿಗೆ ಅವ್ನು ಮಾಡಿ ಮಡಗಿರ್ತಾನೆ ಅಲ್ವೇ? ಸರಿ ಕಣ್ಲ ರಾಮ, ನೀನೊಂಚೂರು ಮಾಡಿ ಮಡಗಿರಪ್ಪ, ಅಷ್ಟೊತ್ತಿಗೆ ಬರ್ತೀವಿ ನಾವು. ಏನಾರು ಸಹಾಯ ಗೀಯ ಬೇಕಾದ್ರೆ ಹೇಳು. ಏನಾದ್ರು ಹೆಚ್ಚು ಗಿಚ್ಚು ಕೊಟ್ಟು ಹೋಗನೆ. ಹೇಳಿ, ಏನಾದ್ರು ಹೆಚ್ಚು ಗಿಚ್ಚದಿದ್ರೆ ಹೆಚ್ಚು ಕೊಟ್ಟು ಹೋಗ್ತೀವಿ ಅತ್ತಗಿ. ನೀನು ಒಬ್ಬನೇ ಆಮೇಲೆ ಕಷ್ಟಪಟ್ಬಿಡ, ಆಮೇಲೆ ಬೈಕತಿ ಕಣಪ್ಪ ನೀನು. ಏ, ಈ ಗೌಡ್ರು ಕೆಲ್ಸಕ್ಕೆ ಕರೀತಾರೆ, ಅಡುಗೆ ಮಾಡು ಅಂತಾರೆ, ಏನು ಸಹಾಯ ಮಾಡೋಕ್ಕಿಲ್ಲ, ನಾನು ಒಬ್ಬನೇ ಮಾಡ್ಕೋಬೇಕು ಅಂತವ ಬೇಜಾರು ಮಾಡ್ಕೊಂಡಿಯಾ? ಹೇಳಿ ಏನಾದ್ರು ಹೆಚ್ಚು ಕೊಡೋದಿದ್ರಿ. ಏ, ಏನಿಲ್ಲ ಕಣ್ ಗೌಡ್ರೆ, ನಾನಂಗೆಲ್ಲ ಬೇಸರ ಮಾಡೋಕ್ಕಿಲ್ಲ, ನೀವೇನು ತಲೆ ಕೆಡ್ಸ್ಕೊಬಿಡಿ. ಚಿಕನ್ ಕೊಟ್ಬಿಟ್ಟು ಹೋಗಿ ಇಲ್ಲಿ, ಮಾಡಿ ಮಡಗಿರ್ತೀನಿ. ಏನು 10 ನಿಮಿಷದ ಕೆಲ್ಸಕ್ಕೆ ಯಾಕೆ ತಲೆ ಕೆಡ್ಸ್ಕೊಳ್ಳೋದು? ಎಂತೆಂಥ ದೊಡ್ಡ ಅಡುಗೆನ ಮಾಡ್ತೀನಿ, ನಾಲ್ಕು ಜನಕ್ಕೆ ಊಟ ಮಾಡೋಕ್ಕಾಗಕ್ಕಿಲ್ವ ಗೌಡ್ರೆ ನನ್ನ ಕೈಲಿ? ಕೊಡಿ ಇಲ್ಲಿ. ಕೊಡಪ್ಪ ಸೀನಪ್ಪ, ಕೊಡಿಲಿ. ಓಹೋ, ಏನಿದು ಬಲು ಭಾರ ಇದ್ದಂಗೆ ಐತಲ್ಲ, ಎಷ್ಟು ಕೆಜಿ ಕುಯ್ಸಿದ್ದೀರಿ? ಓಹೋ, ಇವತ್ತು ರಂಗಜ್ಜನು ಸೀನಪ್ಪನು ಮನೇಲಿರೋ ಕೋಳಿ ಎಲ್ಲವ ಕುಯ್ಸ್ಕೊಂಬಂದಿರಂಗ ಇರೋ ಕಣಪ್ಪೋ.
ಏ ಇಲ್ಲ ಕಣ್ಲ ರಾಮ, ನಮ್ದೊಂದು 1.5 ಕೆಜಿ ಬಂದಿರ್ಬೇಕೇನೋ, ಇವಂದೊಂದು 1.5 ಕೆಜಿ ಬಂದಿರಬೇಕು. ಒಂದು ಯಾಟೆನೂ ಒಂದು ಹುಂಜನೂ ಕುಯ್ಸ್ಕೊಂಡ್ ಬಂದಿದ್ದೀವಿ ಅಷ್ಟೇ. ಹಾಂ, ಅಂತ ಏನು ಭಾರ ದೊಡ್ಡವೇನು ಇರ್ಲಿಲ್ಲಪ್ಪ. ಆದ್ರೂ ಚೆನ್ನಾಗಿ ಅವು ಇವು ಕಾಳು ಕಡ್ಡಿ ಎಲ್ಲ ತಿಂದಿರ್ತಾವ ನೋಡು. ಭಾರ ಬರ್ತದೆ ಚೆನ್ನಾಗಿ. ಅಯ್ಯೋ, ಆಮೇಲೆ ಚರ್ಬಿನೂ ಐತೆ ಕಣಪ್ಪ. ಎಣ್ಣೆ ಜಾಸ್ತಿ ಹಾಕ್ಬೇಡ ನೀನು. ಚರ್ಬಿ ಕೊಬ್ಬಿರಂಗೈತೆ. ಚಿಕನ್ ನೋಡಿದ್ರೆ ಕೊಬ್ಬರಂಗಿತ್ತು, ನಾಟಿ ಕೋಳಿ ಆದ್ರೂ ಕೊಬ್ಬಿತ್ತು ಅಂದಿಟ್ಟು ನೀನು ನೋಡ್ ಹಾಕ್ಬೇಕು ಎಣ್ಣೆಯ. ಜಾಸ್ತಿ ಹಾಕ್ಬಿಟ್ಬಿಡ, ಆಮೇಲೆ ಗೊತ್ತಾಗಕ್ಕಿಲ್ಲ ಏನು. ಏ, ನಾನು ಸಾಂಬಾರಿಗೆಲ್ಲವ ಎಣ್ಣೆನ ಹಾಕಕ್ಕಿಲ್ಲ ಕಣ, ಹಂಗೆ ಒಗ್ಗರಣೆ ಕೊಡ್ತೀನಿ. ನನಗೂ ಎಣ್ಣೆಗೂ ಆಗಕ್ಕೆ ಇಲ್ಲ. ಏ, ಬೇರೆ ಭಟ್ರಂಗೆ ನಾನು ಎಣ್ಣೆ ಸುರಿದೆಲ್ಲವ ಮಾಡೋಕ್ಕಿಲ್ಲ. ಟೇಸ್ಟ್ ಬರಬೇಕು ಅಂದರೆ ಎಣ್ಣೆ ಕಡಿಮೆ ಹಾಕಿ ಎಲ್ಲವ ಮಸಾಲೆ ಎಲ್ಲ ಹುರ್ದು ಎಲ್ಲ ಮಾಡ್ತೀನಿ. ಸುಮ್ಮನಿರ್ರಿ, ನಿಮ್ಗೆ ಯಾಕೆ? ನೀನು ತಿಂದಿಲ್ವಲ್ಲ ಜಾಸ್ತಿ ನಾನು ಮಾಡಿರೋದನ್ನ, ಅದಕ್ಕೆ ಹಿಂಗೆ ಆಡ್ತಾ ಇದ್ದೀ. ಏ, ನೋಡ್ವಂತಿರು. ರಂಗಜ್ಜ, ನೋಡ್ವಂತಿರು ನಾನು ಹೆಂಗೆ ಮಾಡ್ತೀನಿ ಅಂತವ. ಹೋಗಿ ಬನ್ನಿ ಒಂದು ರವಟು, ಅಷ್ಟೊತ್ತಿಗೆ ನಾನು ಮಾಡಿ ಇಟ್ಟಿರ್ತೀನಿ. ಹಾಂ, ಸರಿ ಕಣ್ಲ ರಾಮ, ಆಯಿತು. ನಾವು ಒಂದಿಟ್ಟು ಹಿಂಗೆ ಸುತ್ಕೊಂಡ್ ಬರ್ತೀವಿ, ಅಷ್ಟೊತ್ತಿಗೆ ಮಾಡ್ಲಾ ನೀನು. ಓಕೆ ರಾಮಣ್ಣ, ನಿಂಗೆ ಏನಾದರೂ ಸಹಾಯ ಬೇಕಂದರೆ ನನ್ನ ಕರಿಬೋದು. ನಾನು ಇವ್ರ ಜೊತೆಲಿ ಹೋಗಲ್ಲ ತೀರಾ, ನಿನಗೆ ಸಹಾಯ ಮಾಡೋಕೆ ಇಲ್ಲೇ ಇದ್ಬಿಡ್ತೀನಿ. ಏನು ಏನಾದರೂ ಬೇಕೆ? ಯಪ್ಪ ಯಪ್ಪ ಸೀನಪ್ಪ, ನಿನ್ನ ಹತ್ರ ಏನು ಮಾಡ್ಸಲ್ಲ ಕಣಪ್ಪ ನಾನು. ಆಮೇಲೆ ಎಣ್ಣೆ ಹೊಡ್ಕೊಂಡು ನೀನು ತಲ್ಗಿಲೆ ಸುತ್ತು ತಲೆ ತೂರಿ ಮನೆ ಮೇಲೆ ಬಿದ್ರೆ ನಾನೇನು ಮಾಡನೆ? ಹೋಗು, ಒಂದು ರವಟು ಗಾಳೀಲಿ ತಿರ್ಕ ಬಾ, ನಿನಗೂ ಒಂದಿಟ್ಟು ಇಲ್ದಂಗೆ ಆಯ್ತದೆ, ಚೆನ್ನಾಗಿ ಊಟ ಮಾಡ್ತೀಯ, ಹೋಗು. Okay, okay, okay Ramanna, thanks for understanding. I am going with my ಗೌಡ್ರು ಆ್ಯಂಡ್ ರಂಗಜ್ಜ. ಬನ್ನಿ ಗೌಡ್ರೆ, ಹೋಗನ್ ಬನ್ನಿ ಗೌಡ್ರೆ. ಗೌಡ್ರೆ, ಇದೇನು ಗೌಡ್ರೆ, ಹೊಸ ಸಸಿಗಳೆಲ್ಲ ನಡ್ಸ್ಬಿಟ್ಟಿದ್ದೀರಿ? ನಾನು ನೋಡೇ ಇಲ್ವಲ್ಲ ಗೌಡ್ರೆ, ಈ ಕಡೆ ಎಲ್ಲ ಬಂದು. ಯಾವಾಗ ನಡ್ಸಿದ್ರಿ ಗೌಡ್ರೆ ನೀವು? ಲವ್ ಸೀನಪ್ಪ, ನಿನಗಂತೂ ತಲ್ಗಿಲೆ ಕೆಟ್ಟೋಗೈತ್ ಕಣ್ಲ. ಅಲ್ಲ, ನೀನೇ ತಾನೇ ಗೊಬ್ಬರ ಹಾಕಿದ್ದಿಲ್ಲೆಲ್ಲವ? ಅಯ್ಯೋ ರಾಮ್ವೆ, ನಿನ್ನೂ ಕುಮಾರಣ್ಣನು ಗೊಬ್ಬರ ಹಾಕಕ್ಕೆ ಕರ್ದಿರ್ಲಿಲ್ವೇ ಈಗ ತಿಂಗಳು ಮುಂಚೆ? ನೀನು ಗೊಬ್ಬರ ತಂದು ತಂದು ಕೊಡ್ತಿದ್ದೆ. ಕುಮಾರಣ್ಣ, ಕೆಂಪಣ್ಣ ಯಾರು ಬಂದಿದ್ರು ನೋಡು, ಇಬ್ರಲ್ಲೊಬ್ರು ಕುಮಾರಣ್ಣ ಇರ್ಬೇಕೇನೋ. ಇಬ್ರುವೇ ಗೊಬ್ಬರ ಹಾಕ್ಲಿಲ್ವೇನ್ಲ? ಅದೇ ಪಟ್ಟಿ ಕಂಡ್ಲೆ ಇದು. ನೀನು ನೋಡ್ಲಿಲ್ವೇ ಅವಾಗ ಹೊಸ ಸಸಿ ನೆಡ್ಸಿರೋದ್ನ? ಇಲ್ಲ ಇಲ್ಲ ಗೌಡ್ರೆ, ಅದ್ಯಾವ ಸತ್ವಾಗ್ಲೂ ನಾನು ನೋಡಿರ್ಲಿಲ್ಲ ಗೌಡ್ರೆ. ಇದೆಲ್ಲ ಯಾವಾಗ ಹಾಕ್ಸಿದ್ರಿ ಗೌಡ್ರೆ ನೀವು, ನಂಗೆ ಗೊತ್ತಿಲ್ದಂಗೆ? ಲೋ ಸೀನಪ್ಪ, ಬೋ ಚಂದಾಗ ಹೇಳ್ದೆ ನೋಡಿ ಇವಾಗ. ನೀನೇ ನೆಡಕ್ಕೂ ಬಂದಿದ್ಯಾ, ಆಮೇಕೆ ಒಂದಿಟ್ಟು ಗೊಬ್ಬರ ಹಾಕ್ಸ್ಬೇಕು ಅಂತ ಅಂದಾಗ್ಲೂ ಆ ಬಂದು ಗೊಬ್ಬರ ಗಿಬ್ರ ಎಲ್ಲ ಹಾಕ್ಬಿಟ್ಟು ಹೋಗಿದ್ದೀರಿ. ಆದ್ರೂ ಈ ಸಸಿನೇ ಗೊತ್ತಿಲ್ಲ ಅಂತಿದ್ಯಲ್ಲ. ಅಯ್ಯೋ, ನೀನು ಎಣ್ಣೆ ಜ್ಞಾನದಲ್ಲಿ ಅದು ಏನೇನು ಮಾಡ್ತೀಯ ಏನೋ ಕಣ್ಲ ನೀನು, ಥೋ. ಇಲ್ಲ ಗೌಡ್ರೆ, ಇಲ್ಲ, ನನಗಂತೂ ನೆನಪೇ ಆಗ್ತಾ ಇಲ್ಲ ಗೌಡ್ರೆ. ಇಲ್ಲ ಗೌಡ್ರೆ, ನಾನು ಹಾಕಿಲ್ಲ ಗೌಡ್ರೆ, ಗೊಬ್ಬರನ ಹಾಕಿಲ್ಲ ನಾನು. ಏ ಏ ಸುಮ್ಕಿರ್ ಸೀನಪ್ಪ. ಏ, ಅಷ್ಟೇ ಇವಾಗ. ಆಮೇಲೆ ಕುಮಾರಣ್ಣ ಕೆಂಪಣ್ಣ ಯಾರು ಸಿಕ್ದಾಗ ಕೇಳಿಸ್ತೀನಿ ನಡಿ, ಯಾರು ಬಂದಿದ್ರು ನಿಮ್ಮ ಜೊತೆಲಿ ಗೊಬ್ಬರ ಹಾಕಕ್ಕೆ ಅಂತವ. ನಾನು ನಿನ್ ಬಿಟ್ಟು ಬೇರೆ ಯಾರನ್ನಾರು ಕರ್ದೇನಾ ಕೆಲ್ಸಕ್ಕೆ? ನಿಮ್ಮ ಅಪ್ಪ ಏನು ಕರಿತೀನಿ, ಇಲ್ಲ ನೀನು ಕರಿಯೋದಿಲ್ವೇ?
ನಿಂದೊಳ್ಳೆ ರಾಮಾಯಣ ಆಯ್ತು ನೋಡಿ ಇವಾಗ, ಗೊತ್ತಿಲ್ಲ ಗೊತ್ತಿಲ್ಲ ಅಂತವ. ಓ, ಅಂದಾಜು ಅವತ್ತು ನೀವು ಗೊಬ್ಬರ ಹಾಕ್ತಿದ್ರಲ್ಲ, ಅವತ್ತು ಕುಮಾರಣ್ಣನೋ ಯಾರೋ ಇಲ್ಲಿಗೆಲ್ಲ ಹಾಕ್ತಿದ್ರು, ನೀನು ತುಂಬ್ಕ ತುಂಬ್ಕ ಬಂದು ಕೊಡ್ತಾ ಇದ್ದೆ ನೋಡು. ಅದಕ್ಕೆ ಅಂದಾಜು ಮರ್ತ್ಗಿರ್ತು ಹೋಗ್ಬಿಟ್ಟಿಯ ನೀನು. ನೀನೇನು ಹಾಕ್ಲಿಲ್ಲ ಇಲ್ಲಿ ಗೊಬ್ಬರವ, ನೀನು ತುಂಬ್ಕೊಂಡು ತುಂಬ್ಕ ಬಂದು ಕೊಡ್ತಿದ್ದೆ ನೋಡು. ಹಂಗಾಗಿ ಮರ್ತೋಗ್ಬಿಟ್ಟಿದ್ಯಾ ನೀನು. ವಾ, ಕರೆಕ್ಟು ಕರೆಕ್ಟು ಗೌಡ್ರೆ, ಇವಾಗ ನೆನಪಾಯ್ತು ನಂಗಂತೂ, ಈಗ ನೆನಪಾಯ್ತು ಗೌಡ್ರೆ. ಅವತ್ತು ಹೇಳಿಲ್ವ ಗೌಡ್ರೆ, ನಾನು ಒಂದು ರವಟ್ ಹಾಕ ಬಂದ್ಬಿಟ್ಟಿದ್ನಲ್ಲ, ಅದಕ್ಕೆ ಕೆಂಪಣ್ಣ ಇದ್ನೇನೋ, ಕುಮಾರಣ್ಣ ತುಂಬ ತುಂಬ ಕೊಡ್ತಿದ್ದ ಅಲ್ಲಿ, ನಾನು ಕೆಂಪಣ್ಣಿಗೆ ಎತ್ಕೊಬಂದು ಎತ್ಕೊಬಂದು ಕೊಡ್ತಿದ್ದೆ ಗೌಡ್ರಿ. ಅವನು ಎಲ್ಲ ಬದಿ ಬದಿಗೂ ಒಂದಿಟ್ಟು ಇದು ಮಾಡಿ ಮಾಡಿ ಹಾಕ್ತಿದ್ದ ಗೌಡ್ರಿ. ಅದಕ್ಕೆ ನೋಡ್ರಿ ನಂಗೆ ಗೊತ್ತೇ ಆಗಿಲ್ಲ ನೋಡ್ರಿ ಗೌಡ್ರಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಗೊತ್ತಿಲ್ದಂಗೆ ಇರ್ತಿತ್ತೇನು ಗೌಡ್ರಿ ನನಗೆ. ಅಯ್ಯ ಗೌಡ್ರೆ, ಅದಕ್ಕೆ ನಾನು ಹೇಳೋದು, ಈ ನನ್ನ ಮಗನ ಕರಿಬೇಡಿ ಕೆಲ್ಸಕ್ಕೆ ಅಂತವ. ನೋಡಿ, ಕೆಲಸ ಮಾಡಿ ಹೋಗೋನಿ, ಗೊತ್ತಿಲ್ಲ ಅದೇನು ಮಾಡೀನಿ ಅಂತವ. ಇಂಥವ್ರನ್ನ ನೀವು ಕೆಲ್ಸ ಕರಿತೀರಿ, ಅದ್ರ ಬದಲು ನಾನು ಕರೆದ್ರೆ ಆಗಕ್ಕಿಲ್ವೇನು ಗೌಡ್ರೆ? ನನಗೆ ವಯಸ್ಸಾಯ್ತು, ಏನು ಕೆಲಸ ಮಾಡೋಕ್ಕಿಲ್ಲ ಅಂತ ತಾನೇಯ ನೀವು? ಇಲ್ಲ ಅಂದಿದ್ರೆ ಮುಂಚೆ ಎಲ್ಲ ಕರಿತಿರ್ಲಿಲ್ವೇ ನೀವು? ಈಗ ಈ ಸೀನಪ್ಪ ಬಂದ್ಮೇಲೆ ನನ್ನ ಬುಟ್ಟೆ ಬಿಟ್ಟಿದ್ದೀರ ನೀವು. ಏ, ಹಂಗಲ್ಲ ಕಣ್ ರಂಗಜ್ಜ, ನೀನು ವಯಸ್ಸಾದ್ರೂ ಎಷ್ಟು ಕೆಲಸ ಮಾಡ್ತೀಯ ಅಂತ ನೋಡಿವ್ನಿ. ನಿಮ್ಮ ಹೊಲ್ದಾಗೆ ಎಷ್ಟು ಕೆಲಸ ಮಾಡ್ತಿರ್ತೀಯ ನೀನು, ಬೆಳಿಗ್ಗೆ ಹೋದನ್ ಸಂಜೆ ಗಂಟ ಬರೋಕಿಲ್ಲ. ಆಮೇಲೆ ರೇಷ್ಮೆ ಬೇರೆ ಹಾಕಿದ್ಯಲ್ಲ ರಂಗಜ್ಜ ನೀನು. ಅದನ್ನು ಬೇರೆ ನೋಡ್ಕೊತಾ ಇರ್ತೀಯ, ಯಾವಾಗ ಗೂಡು ಬಾರಕ್ ಬಾರಕ್ ಹೋಗಿರ್ತೀಯೋ, ಯಾವಾಗ ತರಕ್ ಹೋಗಿರ್ತೀಯೋ, ಅದೆಲ್ಲ ಗೊತ್ತಾಗಕ್ಕಿಲ್ಲ ನನಗೆ. ಅದಕ್ಕೆ ಕರಿಯಕ್ಕೆ ಹೋಗಲ್ಲ ಕಣಪ್ಪ ನಿನ್ನ. ಇಲ್ಲ ಅಂದ್ರೆ ಕರಿದಂಗೆ ಮಾಡ್ತೀನ ನಿನ್ನೆ? ಹೇಳು ನೀನೇಯ. ಆಮೇಕೆ ಆ ರೇಷ್ಮೆದುವೆ ಭಾರಿ ಕೆಲಸ ಹಿಡಿತದ ನೋಡಿ ನಿನಗೆ. ಅಲ್ಲಿ ಸೊಪ್ಪು ತಗೊಬಂದು ಹಾಕ್ಬೇಕು, ಎತ್ಕೊಂಡು ಇಡಬೇಕು, ಅದೆಲ್ಲವ ಹಿಂಸೆ ಇರ್ತದೆ ಅಂತವ ನಾನು ಕರಿಯಕ್ಕೆ ಹೋಗಿಲ್ಲ. ಇಲ್ಲ ಅಂದರೆ ನಿನ್ನೆ ಕರಿತಿದ್ದೆ ಎಲ್ಲ ಕೆಲಸಕ್ಕೆ. ನಾನು ಯಾವ ಥರ ನೀನು ಬಿಟ್ಬಿಟ್ಟು ಮಾಡಿದ್ದೀನಿ ನೀನು ಹೇಳು ಯಾವ್ದಾದ್ರು ಕೆಲಸವ? ಇತ್ತೀಚೆಗೆ ಒಂಚೂರು ಪಾಪ ನಿಂಗೂ ವಯಸ್ಸಾಯ್ತು, ಎಷ್ಟು ಅಂತ ಮಾಡ್ತೀಯಾ? ನಾನು ಕರೆದ್ರತ್ತಾಗ ನೀನು ಅಲ್ಲಿ ಕೆಲಸನೂ ಬಿಟ್ಟು ಬರ್ತೀಯಾ? ನಿಮ್ಮ ಮನೆಯರುವೆ ಅವತ್ತು ಹೋಗಿದ್ವಲ್ಲ, ಅವತ್ತು ಹಂಗಂತ ಅಂತಿತ್ತು ಗೌರಕ್ಕ, ಅಯ್ಯೋ ಗೌಡ್ರೆ, ಕೆಲಸ ಮಾಡಿ ಮಾಡಿ ಸುಸ್ತಾಗೋಯ್ತಾರೆ ಗೌಡ್ರೆ, ಬೆಳಗಿಂದ ರಾತ್ರಿ ಗಂಟ ಕೆಲಸ ಮಾಡ್ತಾರೆ, ರಾತ್ರಿ ಸುಸ್ತು ಕಾಲು ನೋವು ಕಣೆ ಅಂತಿರ್ತಾರೆ, ಏನು ಮಾಡೋದು ಗೌಡ್ರೆ, ಆ ರೇಷ್ಮೆ ಒಂದು ಮಾಡ್ಕೊಬಿಟ್ಟಿದೀವಿ, ಅದನ್ನ ಬಿಡೋಕ್ಕೂ ಆಯ್ತಾ ಇಲ್ಲ, ಮಾಡೋಕ್ಕೂ ಆಯ್ತಾ ಇಲ್ಲ ಅಂತವ ಗೋಲಾಡ್ತಿತ್ತು ಪಾಪ. ಅಂಥದ್ದು ಮಾತೆಲ್ಲಾಗೆ ಕೇಳ್ಕೊಂಡು ನಾನು ಅದು ಹೆಂಗ್ಲ ನಿನ್ನ ಕರಿಯೋದು ರಂಗ? ಹೇಳು ನೀನೇ ರಂಗಜ್ಜ. ಏ, ಕೇಳೋದೇ ಇಲ್ಲ ಕಣಪ್ಪ ನೀನಂತುವೆ. ಇಲ್ಲ ಅಂದ್ರೆ ನಾನು ನಿನ್ನ ಕರಿದಂಗೆ ಏನಾದ್ರು ಕೆಲಸ ಮಾಡ್ತಿದ್ನಿ. ಏ. ಆಯ್ತು ಬುಡಿ ಗೌಡ್ರಿ, ಇನ್ನೇನು ಮಾಡೋಕ್ಕಾಯ್ತದೆ, ಇವ್ರ ಕೈಲೇ ಮಾಡಿಸಿ. ನನಗೂ ವಯಸ್ಸಾಯ್ತು, ನೀವು ಹೇಳಿದ್ವೆ ದಿಟಾನೆ ಕಣ್ ಗೌಡ್ರಿ, ಅಲ್ಲಿ ಕೆಲಸ ಜಾಸ್ತಿ ಇರ್ತದೆ. ಅಯ್ಯೋ, ಏನು ಮಾಡೋಣ, ಬೆಳಿಗ್ಗೆ ಹೋಗಿ ಸಂಜೆ ಗಂಟವ ಕೆಲಸನೇ ಇರ್ತದೆ ಗೌಡ್ರಿ. ಆ ರೇಷ್ಮೆದು ಹುಳಗೆ ನೋಡ್ಕೋಬೇಕು, ಆಮೇಲೆ ಆ ಸೊಪ್ಪೆಲ್ಲ ಕಿತ್ಕೊಂಬಂದು ಹಾಕ್ಬೇಕು, ಹುಳಕ್ಕೆ ನೋಡ್ಕೊತಾ ಇರಬೇಕು. ಒಂದೀಟು ಏನಾದರೂ ಇರುವೆ ಗಿರ್ವೆ ಸೇರ್ಕೊಬಿಟ್ರುವೆ ಫಲ ಏನು ಬರೋಕ್ಕಿಲ್ಲ ಗೌಡ್ರಿ, ಎಲ್ಲ ಗೂಡು ಹಾಳಾಗೋಯ್ತದೆ. ಅದಕ್ಕೆ ನೋಡ್ಕೊತಾನೆ ಇರ್ಬೇಕು ಯಾವಾಗ್ಲೂ ಅದನ್ನ. ಅದೊಂದು ಬೇರೆ ನನಗೆ ತಲೆಗಂಟು ಹಾಕಬಿಟ್ಟು ಬುಡಕ್ಕೂ ಆಯ್ತಾ ಇಲ್ಲ, ಮಾಡೋಕ್ಕೂ ಆಯ್ತಾ ಇಲ್ಲ ನಂಗೆ ಆಯ್ತೈತಿ. ನೋಡೋಣ ಗೌಡ್ರಿ, ಈ ವರ್ಷ ಒಂದು ಮಾಡ್ತೀನಿ, ಮುಂದಿನ ವರ್ಷದಿಂದ ಮಕ್ಳು ಕೊಟ್ಬಿಡ್ತೀನಿ. ಇಲ್ಲ ಮಾಡೋದಿದ್ರೆ ಮಾಡ್ಕೊಳ್ರಲ್ಲ, ನೋಡಿ ಅದು ಏನು ಮಾಡ್ತೀರಾ ಅಂತವ. ನನ್ನ ಕೈಲಂತೂ ಆಗಲ್ಲ ಕಣ್ರಲ್ಲ ಅಂತವ ಬಿಟ್ಬಿಡ್ತೀನಿ ಕಣ್ ಗೌಡ್ರಿ, ಆಗಕ್ಕಿಲ್ಲ ನನ್ನ ಕೈಲಿ. ಅಯ್ಯೋ, ವಯಸ್ಸಾಯ್ತು ಕಣ್ ಗೌಡ್ರಿ, ಎಷ್ಟಂತ ಮಾಡೋಣ ನಾನುವೇ.
ಏ ಹೌದ್ ಕಣ್ ರಂಗಜ್ಜ, ಬುಟ್ಬಿಡತಕ್ ಸಾಕತಗಿ. ಎಷ್ಟಂತವ ಮಾಡ್ತೀಯಾ? ಸಾಕಾಯ್ತದೆ, ಬುಟ್ಬಿಡತಗಿ. ನಾನು ಕೇಳಿದ್ರೆ ಈ ವರ್ಷನೇ ಬುಟ್ಬಿಡಪ್ಪ ನೀನು. ಸುಮ್ಮನೆ ಆರೋಗ್ಯಕ್ಕಿನ್ನ ಹೆಚ್ಚಲ್ಲ ದುಡ್ಡು. ದುಡ್ಡು ದುಡ್ಡು ನೀನು ಎಷ್ಟಂತವ ಇದು ಮಾಡ್ತೀಯ? ಮಕ್ಳು ಹೆಂಗವ ಇಬ್ರುವೆ, ಗಂಡು ಮಕ್ಳವ್ರೆ, ಹೆಂಗೋ ದುಡ್ಕೋತಾವ್ರೆ, ಅವ್ರವ್ರ ಸಂಸಾರ ನಡ್ಸ್ಕೊತಾವ್ರೆ. ನಿನ್ಗುವೆ ಗೌರಕ್ಕಂಗೆ ಇನ್ನು ಎಷ್ಟು ಬೇಕಪ್ಪ? ಒಂದಿಟ್ಟು ಪೆನ್ಷನ್ನು ಏನೋ ಬರ್ತದಲ್ವೇ ನಿನ್ಗುವೆ? ಆ ಪೋಸ್ಟ್ ಆಫೀಸ್ದೇನೋ ಬರ್ತದಲ್ವೇ? ಹ್ಞೂ ಕಣ್ಗೌಡ್ರಿ, ಒಂದು 12,000 ಅಷ್ಟು ಬರ್ತದೆ ಪೆನ್ಷನ್ನು. ಅದ್ರಲ್ಲೇ ಹೆಂಗೋ ಮನೆ ನಡ್ಕತ್ತದೆ ಗೌಡ್ರಿ. ಅದಕ್ಕೆ ಅತ್ತಾಗ ನಾನುವೇ ಹಂಗೆ ಅನ್ಕೋತಾ ಇವ್ನಿ, ಮುಂದಿನ ವರ್ಷದಿಂದ ಬಿಟ್ಬಿಡ್ತೀನಿ ಅಂತ. ವ್ಯವಸಾಯ ಗಿವಸಾಯ ಏನು ತಲೆ ಕೆಡ್ಸ್ಕೊಳಕ್ಕಿಲ್ಲ ನಾನು. ಹ್ಞೂ ಕಣಪ್ಪ, ಬಿಟ್ಬಿಡತ್ತಾಗಿ, ಅದ್ರಲ್ಲೇ ಹೆಂಗೋ ಜೀವನ ನಡ್ಸ್ಕೊಂಡು ಹೋಗಿ. ಹ್ಞೂ ಗೌಡ್ರಿ, ಏನು ಮಾಡೋಕ್ಕಾಯ್ತದೆ, ಬುಟ್ಬಿಟ್ಟತ್ತಾಗಿ. ಆಮೇಕೆ ಗೌಡ್ರೆ, ನಾವೆಲ್ಲವ ಮುಂಚೆಯಿಂದವ ಕೆಲಸ ಮಾಡಿರೋರಲ್ವೇ? ನಮಗೆ ಮನೇಲಿ ಕುತ್ಕೊಳ್ಳೋಕ್ಕೂ ಆಗಕ್ಕಿಲ್ಲ ಕಣ್ ಗೌಡ್ರಿ. ಒಂದ್ 2 ದಿನ ಹುಷಾರಿಲ್ಲ ಅಂತವ ಮನೇಲಿ ಕುತ್ಕೊಬಿಟ್ನಾ, ಏನೋ ಕಳ್ಕೊಂಡಂಗೆ ಆಯ್ತಿತ್ತು ಕಣ್ ಗೌಡ್ರಿ. ಕೆಲಸ ಮಾಡ್ಲಿಲ್ಲ ಅಂದ್ರೆ ಮೈ ಕೈ ಎಲ್ಲವ ಸುಮ್ ಜಿಟ್ಟಿಡ್ದಂಗೆ ಆಯ್ತದೆ. ಏನ್ ಮಾಡೋದು ಏನೋ ಅಪ್ಪ. ರಂಗಜ್ಜ, you don't worry Rangajja, ನಾನು ನಿನ್ನ ಸಾಕ್ತೀನಿ ರಂಗಜ್ಜ. ನಿನಗೆ ಆಯ್ತಾ ಇಲ್ಲ ಅಂದರೆ ಯಾವತ್ತಾಗಲ್ಲ ಅಂತ ಹೇಳು. ನಾನು ಎಲ್ಲ ಕೆಲಸನೂ ಮಾಡ್ಕೊಡ್ತೀನಿ, ನಿನ್ನ ಚೆನ್ನಾಗಿ ನೋಡ್ಕೊತೀನಿ ರಂಗಜ್ಜ. ನಮ್ಮ ಅಪ್ಪ ಇದ್ದಂಗೆ ನೀನು. ನೋಡು, ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಇವಾಗಲೇ ಹೇಳ್ತಾ ಇದ್ದೀನಿ, ಇದು ನಾನು ಹೇಳ್ತಾ ಇರೋ ಪ್ರಮಾಣ. ಓಹೋ, ನೋಡ್ಲ ನೋಡ್ಲ ರಂಗಜ್ಜ, ಇವ್ನು ನೋಡ್ಕೊಂಡನಂತ ಸೀನಪ್ಪ. ಏ, ಕುಡ್ಕೊಂಡ್ರೆ ಇವ್ನೇ ನೀನು ನೋಡ್ಕೊತಾ ಇರ್ತೀಯ, ಇವ್ನು ನಿನ್ನ ನೋಡ್ಕೊಂಡನಂತೆ. ಏ ಲೈ ಸೀನಪ್ಪ, ನಡೀಲ್ ಸುಮ್ಮನೆ. ಇವ್ನು ನೋಡ್ಕೊಂಡನಂತೆ. ಗೌಡ್ರೆ, do not underestimate me ಗೌಡ್ರೆ. ನಾನು ಹೆಂಗೆ ನೋಡ್ಕೊತೀನಂತ ನೋಡ್ತೀರಿ ಗೌಡ್ರೆ. ಆಯ್ತು ಕಣಪ್ಪ, ನೋಡ್ಕೊಳ್ಳುವಂತೆ. ನೀವೆಲ್ಲ ಹಿಂಗೆ ಚಂದಾಗಿ ಅನ್ಯೋನ್ಯವಾಗಿದ್ರೆ ನನಗೂ ಖುಷಿ ಅಲ್ವೇ? ನೋಡ್ಕೊಳ್ಳುವಂತ ಬಿಡು. ರಂಗಜ್ಜ, ನಿಂಗೂ ಏನಾದ್ರು ಸಹಾಯ ಬೇಕಂದ್ರೆ ನಾನು ಯಾವಾಗಲೂ ಇರ್ತೀನಿ ಕಣಪ್ಪ. ನಾನು ಮರಿಬೇಡ, ಆಯ್ತೆ? ನಡೀರಲ್ಲ ಇವಾಗ, ಅದೇನು ಸಾಂಬಾರು ಮಾಡೋನು ಏನು ಮಾಡೋನು ನೋಡೋಣ. ಅವ ಇದನ್ನ ಬೇರೆ ಒಬ್ಬನೇ ಬಿಟ್ಬಿಟ್ಟು ಬಂದ್ಬಿಟ್ಟಿದೀವಿ, ಅದೇನು ಮಾಡ್ತಿದ್ದನೋ ಏನೋ ಅವನು. ಇಲ್ಕಣ್ ಗೌಡ್ರೆ, ಮಾಡ್ತಾನೆ ರಾಮ, ಚಂದಾಗೆ ಮಾಡ್ತಾನೆ. ಈಗ ಮೊನ್ನೆ ಸಹ ನನ್ನ ಮೊಮ್ಮಗಳದು ಇದು ನಾಮಕರಣ ಐತಲ್ಲ, ಅದಕ್ಕೆ ರಾಮಂಗೆ ಹೇಳಿದಿದ್ದು. ಅವನೇ ಒಂದು ನಾಲ್ಕೈದು ಜನನ ಕರ್ಕೊಬಂದಿದ್ದ ಭಟ್ರನ್ನ. ಇವನು ಇನ್ನೊಬ್ಬ ಭಟ್ಟ, ಮೇನ್ ಭಟ್ಟ ಅಂತ ಇದ್ರೇನೋ, ಇನ್ನೆಲ್ಲವ ಕೈಯಾಳ್ಗಳನ್ನ ಕರ್ಕೊಬಂದಿದ್ದ. ಏನು ಚಂದಾಗಿ ಮಾಡಿದ್ದ ಅಂತೀರಾ? ಕೋಳಿ ಕೂರಿ ಎಲ್ಲವ ಮಾಡ್ಸಿದ್ನಲ್ಲ, ನೀವು ಬಂದಿದ್ರಲ್ಲ ನಾಮಕರಣಕ್ಕೆ. ಚಂದಾಗಿ ಮಾಡಿರ್ಲಿಲ್ವೇ? ಮಾಡ್ತಾನೆ ಚಂದಾಗಿ. ಏ, ಹ್ಞೂ ಕಣ್ ರಂಗಜ್ಜ, ಅದಕ್ಕೆ ತಾನೇ ನಾನು ಅವನ್ನೇ ಕರ್ಸಿದ್ದು. ಆಮೇಲೆ ಒಳ್ಳೆ ಹುಡುಗ ಪಾಪ, ಒಂದು ಕೆಟ್ಟ ಅಭ್ಯಾಸ ಇಲ್ಲ, ಕುಡಿಯೋಕ್ಕಿಲ್ಲ, ಸಿಗರೇಟ್ ಸೇದಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ. ಅಡುಗೆನೂ ಎಲ್ಲವ ಚಂದಾಗಿ ಮಾಡ್ತಾನೆ, ನಮ್ಮ ಜೊತೆ ಹೊಂದ್ಕೊಂಡು ಹೋಯ್ತಾನಲ್ಲ ಆತಗಿ. ಅದಕ್ಕೆ ಬಾರಪ್ಪ ಒಂದಿಟ್ಟು ಅಡುಗೆ ಮಾಡಿಕೊಡು, ಮನೇಲೇ ಇದ್ನಂತೆ, ಇವತ್ತು ಭಾನುವಾರ ಬೇರೆ ಅಲ್ವೇ, ಮನೇಲೇ ಇದ್ನಂತೆ. ಇನ್ನೇನು ಅಂತವ ಅದಕ್ಕೆ ಕರ್ದೆ ತಗಿ. ಹ್ಞೂ, ಇಲ್ಲ ಅಂದ್ರೆ ನಮ್ಗಳಿಗೆ ಎಲ್ಲಿ ಮಾಡಕ್ಕೆ ಬರ್ತದಲ್ಲ? ಇಲ್ಲ ನಮ್ಮ ಹೆಂಗಸ್ರ ಮಾಡ್ಸ್ಕೊಬರ್ಬೇಕಿತ್ತು. ಅವಳು ನೋಡಿದ್ರೆ ಪಾಪ ಶೀತ ಕೆಮ್ಮು ಅಂತ ಅವಳು ಮಲ್ಗವಳೆ. ಅವಳಿಗೊಂದಿಟ್ಟು ಸಾಂಬಾರು ತಗೊಂಡೋಯ್ತೀನಿ ಮಿಕ್ಕಿದ್ರಿ. ಅವಳು ಒಂದಿಟ್ಟು ಕುಡ್ದು ಸರಿ ಹೋಯ್ತಾಳೆ ಅಲ್ವೇ? ನಾಟಿ ಕೋಳಿ ಸಾಂಬಾರು ಕುಡಿದ್ರೆ ಒಂದಿಟ್ಟು ಸರಿ ಹೋಯ್ತಾಳೆ. ನೀವೇ ತಾನೇ ಹೇಳಿದ್ದು ಇಬ್ರುವೆ. ನಾನು ಹೆಂಗುವ ಹೋಗ್ತಿದ್ದೆ ಹಾಸ್ಪಿಟ್ಲಿಗೆ, ಒಂದು ಇಂಜೆಕ್ಷನ್ ಹಾಕ್ಸ್ಕೊಬಂದಿದ್ರೆ ಆಗಿರೋದು. ಅಯ್ಯೋ ಬ್ಯಾಡ್ಕಂಡ್ ಗೌಡ್ರೆ ಅಂತವ ಕರೆದ್ಬಿಟ್ರಲ್ಲ ಇಲ್ಲಿಗೆ. ನೋಡಮ್ಮ, ಅದೇನು ಸ್ಟ್ರಾಂಗಾಗಿ ಸಾಂಬಾರು ಮಾಡಿರ್ತಾನೆ, ಕುಡಿದ್ರೆ ಹಂಗೆ ಹೆಂಗೆ ಹೋಯ್ತದೆ ಅಂತ ನೋಡಮ್ ನಡೀರಿ.
ಇಲ್ಲ ಕಣ್ಗೌಡ್ರೆ, ನಾವು ಮುಂಚೆಯಿಂದನೂ ಅಷ್ಟೇ ಗೌಡ್ರೆ. ಜ್ವರ ಗೀರ ಎಲ್ಲವ ನಾವು ಆಸ್ಪತ್ರೆ ಗಿಸ್ಪತ್ರೆಗೆಲ್ಲ ಹೋಗಿ ತೋರ್ಸಕ್ಕಿಲ್ಲ. ಅಲ್ಲ ಗೌಡ್ರೆ, ಮುಂಚೆ ನಮ್ಮ ಕಾಲದಾಗ ಏನವ ಜ್ವರ ಗೀರಕ್ಕೆಲ್ಲವ ಹಾಸ್ಪಿಟ್ಲ್ಗೆ ಹೋಯ್ತಾ ಇದ್ವ? ಹಾಸ್ಪಿಟ್ಲ್ ಇದ್ದವ? ಅದು ಎಲ್ಲಿದ್ದವೋ ಏನೋ, ನಾವು ಆಸ್ಪತ್ರೆ ಅನ್ನೋದೇ ನೋಡಿರ್ಲಿಲ್ಲ ಬುಡಿ. ಆವಾಗೆಲ್ಲವ ಹಿಂಗೆ ತಾನೇ ಮಾಡ್ತಾ ಇದ್ದಿದ್ದು. ಒಂದಿಟ್ಟು ರೊಟ್ಟಿ ಹಾಕ್ಸ್ಕೊಂಡು ಉಪ್ಕಾರ ಸಾರ ಖಾರ ತಿರುಗಿಸ್ಕೊಂಡು ಸವರ್ಕೊಂಡು ತಿಂದ್ಬಿಟ್ಟಿದ್ರೆ ಕೆಮ್ಮು ಗಿಮ್ಮು ಎಲ್ಲ ಹೋಯ್ತಾಯಿತ್ತು. ಆಮೇಲೆ ನಾಟಿ ಕೋಳಿ ಸಾಂಬಾರು ಕುಡ್ದು ಮಲ್ಕೊಂಡ್ರೆ ಎಲ್ಲ ಯಾವ ಕೆಮ್ಮು ಇರ್ತಿರ್ಲಿಲ್ಲ, ಏನು ಶೀತನೂ ಇರ್ತಿರ್ಲಿಲ್ಲ, ಗಂಟ್ಲು ನೋವು ಇರ್ತಿರ್ಲಿಲ್ಲ. ಹಂಗೆ ತಾನೇ ಮಾಡ್ತಾ ಇದ್ದಿದ್ದು. ಎಲ್ಲಾರ್ಗೂ ಹಂಗೆ ಆಗೈತೆ ಗೌಡ್ರೆ ಈ ಸತಿ ಅಂತವ. ಅದಕ್ಕೆ ನಾನು ಹಂಗಂದಿದ್ದು, ನಾಟಿ ಕೋಳಿ ಸಾಂಬಾರು ಮಾಡಿಸ್ಕೊಳ್ಳೋದು ನಡೀರಿ ಗೌಡ್ರೆ ಅಂತವ. ಈಗ ಕ್ವಾರೆ ಬೇರೆ ಬೀಳ್ತೈತಲ್ಲ ಗೌಡ್ರೆ, 9-10 ಗಂಟೆ ಆದ್ರೂ ಬೆಳಗ್ಗೆ ಹೊತ್ತು ಕ್ವಾರೆ ಬೀಳ್ತಾ ಇರ್ತದೆ ಅಂತೀನಿ. ನಿನ್ನೆ 8 ಗಂಟೆಗೆ ಆಚೆ ಬಂದಿದ್ದೀನಿ, ಮನುಷ್ಯ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಕ್ವಾರೆ ಬೀಳ್ತೈತಿ. ಇನ್ನೇನು ಮತ್ತೆ ಎಲ್ಲರೂ ಅದಕ್ಕೆ ಕಾಯಿಲೆ ಬೀಳ್ತಾ ಇರೋದು. ಹ್ಞೂ ಕಣ್ರಲ್ಲ, ಅದಕ್ಕೆ ಈ ವೆದರ್ ಚೇಂಜಿಂದನೇ ಹಿಂಗೆಲ್ಲ ಆಯ್ತಾ ಇರೋದು. ಡಾಕ್ಟ್ರು ಇನ್ನೇನು ಮಾಡ್ತಾರೆ, ಒಂದೊಂದು ಮಾತ್ರೆ ಕೊಟ್ಟು ಕಳಿಸ್ತಾರೆ, ಒಂದು ಇಂಜೆಕ್ಷನ್ ಕೊಟ್ಟು. ಬಿಡ್ರಿ ಅತ್ತಾಗ ನೋಡೋಣ. ನಾಟಿ ಕೋಳಿ ಸಾಂಬಾರು ತಿಂದು ಒಂದಿಟ್ಟು ಮುದ್ದೆ ತಿಂದರೆ ಎಲ್ಲ ಸರಿ ಹೋಯ್ತದತ್ತೆ. ಬನ್ನಿ ಹೋಗೋಣ. ವೀಕ್ಷಕರೇ, ನಾವಂತೂ ನಾಟಿ ಕೋಳಿ ಸಾಂಬಾರು ಕುಡಿಯೋಕೆ ಹೋಗ್ತಾ ಇದ್ದೀವಿ. ನೀವು ಎಲ್ಲ ಚೆನ್ನಾಗಿ ಊಟ ಮಾಡ್ಕೊಂಡು ಆರಾಮಾಗಿರಿ. ವೆದರ್ ಬೇರೆ ಎಲ್ಲ ಚೇಂಜ್ ಆಗ್ತಿದೆ ವೀಕ್ಷಕರೇ, ಎಲ್ಲರೂ ಬೆಚ್ಚಗಿರಿ ಮನೇಲಿ. ಆಯ್ತಾ? ಹಾಗೆ ನಮ್ಮ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. Thank you so much. Bye. We will meet in the next video. Bye ವೀಕ್ಷಕರೇ.